ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ನೂರು ವಾಕ್ಯಗಳ ಒಂದು ಕವನ. ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ, ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ, ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ ಎಂದು ಮನಸ್ಸು ಚಡಪಡಿಸಿದೆ. ಕಳೆದುಕೊಂಡ ವಿನಯದ ವಿಸ್ಮಯಗಳ ಮುಗ್ಧತೆಯ ಚಿಪ್ಪನ್ನು ಅನಾವರಣಗೊಳಿಸಲೆ, ಕಳೆದು ಹೋದ ಪದಾರ್ಥಗಳ ಸೊಗಸನ್ನು ವರ್ತಮಾನದಲ್ಲಿ ಮುರಿದು ಕಟ್ಟಬೇಕೆ, ಕಳೆದುಕೊಂಡ ಸರಾಗದ ಉಸಿರಾಟದ ಲವಲೇಶಗಳ ಸಾಂದ್ರತೆ ದಾಖಲಿಸಲೆ. ಎಷ್ಟೇ ದಾಖಲಿಸಿದರೂ ಸುಸ್ಥಿರ ಅಸ್ಥಿರದಲ್ಲಿ ಕೊನೆಗೊಳ್ಳುತ್ತಿರುವಾಗ, ಎಷ್ಟೇ ದಾಖಲಿಸಿದರೂ ಸುಸ್ಥಿರ ಅಸ್ಥಿರದಲ್ಲಿ ಕೊನೆಗೊಳ್ಳುತ್ತಿರುವಾಗ ವಿದ್ರೋಹಿತ ನಾವೀನ್ಯತೆಗಳ ಗಿಳಿವಿಂಡುವಿನ ಪಾಠಗಳ ಅರಿವು ದಾಖಲಿಸಲೆ. ಇಲ್ಲಿ ಯಾವುದು ಯಾವುದರ ಆಸರೆಯಾಗಿ ನಿಂತಿರುವ ಹೂಬಳ್ಳಿಗಳಲ್ಲಿ ಬರೆಯಬೇಕಾಗಿರುವುದು ಯಾವುದು, ಬರೆಯಬಾರದು ಯಾವುದು, ಬರೆಯಬೇಕಾಗಿರುವುದು ಯಾವುದು, ಬರೆಯಬಾರದು ಯಾವುದು, ಯಾವುದು ಲೆಕ್ಕಾಚಾರದಲ್ಲಿ ಇಲ್ಲಿ ನಡೆಯದೆ ಎಲ್ಲವೂ ಅನಿರೀಕ್ಷಿತದಲ್ಲಿ ಸಾಗಿದೆ. ಯಾವುದು ಲೆಕ್ಕಾಚಾರದಲ್ಲಿ ಇಲ್ಲಿ ನಡೆಯದೆ ಎಲ್ಲವೂ ಅನಿರೀಕ್ಷಿತದಲ್ಲಿ ಸಾಗಿದೆ. ಕಲ್ಪನೆಗೆ ಮೀರಿ ಬೆಳೆಯುವ ಈ ಬಾಂಧಣದ ರೂಪುರೇಖೆಗಳಲ್ಲಿ ಎಲ್ಲವೂ ದಗ್ಧ. ಹಾಕಿಕೊಂಡ ಸಿದ್ಧಪಡಿಸಿಕೊಂಡ ದಸ್ತಾವೇಜು ಸಹಜದ ಗೆರೆ ದಾಟಲು ಒದ್ದಾಡಿದೆ. ಈ ಸುಂದರ ಮೋಹ ಕ್ಷಣಿಕ ಛಂದೋಗತಿಯ ರಾಗಾಲಯದಲ್ಲಿ ಅದೆಷ್ಟೊಂದು ಸೋಲು ಗೆಲುವಿನ ತಾಣದ ಮೇಳ ಝಗಮಗಿಸಿ ರಾರಾಜಿಸುತ್ತಿದೆ. ಈ ಸುಂದರ ಮೋಹ ಕ್ಷಣಿಕ ಛಂದೋಗತಿಯ ರಾಗಲಯದಲ್ಲಿ ಅದೆಷ್ಟೊಂದು ಸೋಲು ಗೆಲುವಿನ ತಾಣದ ಮೇಳ ಝಗಮಗಿಸಿ ರಾರಾಜಿಸುತ್ತಿದೆ. ಇಲ್ಲಿ ಬರೆಯದೆ ತೋಂಡಿ ಪರಂಪರೆಯಲ್ಲಿ ಉಳಿಸಿಕೊಂಡ ಪಾಠವೆಷ್ಟು? ವರ್ಗೀಕರಣದ ಲಯದಲ್ಲಿ ಅವರ್ಗೀಕರಣದ ಛಾಯೆಯ ಆಡಂಬಲ, ಅಕ್ಷರಗಳು ಕೊಡಮಾಡುವ ಹೊಸಹುಟ್ಟಿನ ಮಾಂತ್ರಿಕತೆಯಲ್ಲಿಯ ನೋಟ, ಅಕ್ಷರಗಳು ದಾರಿ ತಪ್ಪಿಸುವ ಪದ ಅರ್ಥಗಳ ಕುಲುಮೆಯಲ್ಲಿ ಬೆಂದು ಹೋಗುವ ಸೀದು ಹೋಗುವ ಪದಾರ್ಥಗಳ ಆಗರದ ಒಲೆ ಉರಿಯುತ್ತಿದೆ ಸದಾಕಾಲ. ಆ ಕಾವು ಈ ಕಾವು ದೇಶ ಗಡಿದಾಟಿ ನುಗ್ಗುತ್ತಿದೆ ಧೂಮಕೇತುವಿನ ಉಲ್ಕೆಯಲ್ಲಿ. ಬರೆಯಬೇಕೆಂದು ಕುಳಿತರೆ ಅಕ್ಷರಗಳು ಕೈಗೆ ಸಿಗುತ್ತಿಲ್ಲ.
ಆ ಕಾವು ಈ ಕಾವು ದೇಶ ಗಡಿದಾಟಿ ನುಗ್ಗುತ್ತಿದೆ ಧೂಮಕೇತುವಿನ ಉಲ್ಕೆಯಲ್ಲಿ. ಬರೆಯಬೇಕೆಂದು ಕುಳಿತರೆ ಅಕ್ಷರಗಳು ಕೈಗೆ ಸಿಗುತ್ತಿಲ್ಲ. ಬರೆಯಬೇಕೆಂದು ಕುಳಿತಾಗ ಅಸಂಖ್ಯಾತ ಯೋಜನೆಯ ಚಿಂತನೆಗಳು ಪ್ರಜ್ವಲಿಸಿ ಅಸಂಖ್ಯಾತ ಲಹರಿಗಳ ಮುನ್ನೋಟ ಹಿನ್ನೋಟಗಳ ದಾರಿದೀವಿಗೆಯ ಲಯದಲ್ಲಿ ಅಸಂಖ್ಯಾತ ಹೋರಾಟದ ಒಡಂಬಡಿಕೆಯ ನಾಗಾಲೋಟದ ಕಾರ್ಯವೈಖರಿಯಲ್ಲಿ ಬರೆಯಲೇಬೇಕು, ಬರೆಯಬೇಕಾದದ್ದು ದಾಖಲಿಸಿ ನಡೆದು ಹೋಗಬೇಕು. ಎಷ್ಟೇ ಯೋಚಿಸಿ ಮಂಡಿಸಿದರೂ ಅಂತರಾತ್ಮದ ನಡಿಗೆ ಬೇರೆಯಾಗಿ ಚಲಿಸಿದೆ. ಎಷ್ಟೇ ಯೋಚಿಸಿ ಮಂಡಿಸಿದರೂ ಅಂತರಾತ್ಮದ ನಡಿಗೆ ಬೇರೆಯಾಗಿಯೇ ಚಲಿಸಿದೆ. ಈ ನಾಗರಿಕತೆಯ ನಾಗಾಲೋಟದ ಅನುಖೇದ ನಾಗಬೆತ್ತದಲ್ಲಿ ಚಲಿಸಿದಾಗ ಪಡೆದುಕೊಂಡು ಭಾಗವಾಗುವ ಪಡೆಯದ ಭಾಗದಲ್ಲಿ ನೆಲಮೂಲ ಅರಳಿದೆ. ಅದೆಷ್ಟೊಂದು ಅಕ್ಷರಗಳು ಜಮೆಯಾಗಿ ನರ್ತಿಸಿದರೂ ಮಾಯೆಯ ಆಟ ಅತ್ಯದ್ಭುತ. ಇಲ್ಲಿ ಯಾವುದು ಯಾವುದಕ್ಕೆ ಹೋಲಿಸಿದರೂ ಹೋಲಿಕೆಗಳ ಬಾಬ್ತು ತೀರುವುದಿಲ್ಲ. ಆದರೆ ಈ ಬದುಕೆಂಬ ಸಾಗರದಲ್ಲಿ ಆದರೆ ಈ ಬದುಕೆಂಬ ಸಾಗರದಲ್ಲಿ ಅಸಂಖ್ಯಾತ ಬೆಲೆ ಕಟ್ಟಲಾಗದ ವಸ್ತುಗಳು ಮೈದುಂಬಿ ಇತಿಹಾಸದ ಪಕಳೆಗಳ ಅರಿವಿನಲಾಳದ ಸಾಂದ್ರತೆಯ ಸಾಂಗತ್ಯದ ಸಾತತ್ಯದ ನವಿರು ಕಾಲವೆಂಬ ಮರ್ಕಟದಲ್ಲಿ ಲೆಕ್ಕವಿಲ್ಲದ ಸಿದ್ಧಾಂತಗಳು ಬಂದು ಹೋಗಿರುವ ಲಾಸ್ಯದಲ್ಲಿ ಬದುಕಿನ ಆಚೆ ಈಚೆಗಳ ಸಾಗರದ ನಾವೀನ್ಯತೆಯ ಹೂದೋಟದ ಸುವಾಸನೆ ಬೆಳಕೆಂಬ ಬೆಳಕಲ್ಲಿ ಮಿಂಚಿ ಹೋಗುವ ಪರಿಯ ಸೂತಕದ ಆಮೆಗಾಲಿನ ಆಟದಲ್ಲಿ ಕಳೆದುಕೊಂಡು ಪಡೆಯುವ ಪಡೆದು ಕಳೆದುಕೊಳ್ಳುವ ಬದುಕಿನ ಬದುಕಿನ ಕಣದ ಗಂಜಲದಲ್ಲಿ ಕಳೆದುಕೊಂಡು ಪಡೆಯುವ ಪಡೆದು ಕಳೆದುಕೊಳ್ಳುವ ಬದುಕಿನ ಕಣದ ಗಂಜಲದಲ್ಲಿ ಇಲ್ಲಿ ಯಾವುದೂ ಸುಲಭವಾಗಿ ದಕ್ಕದ ಮೂರಾ ಬಟ್ಟೆಯ ದಾಂಗುಡಿಯ ದಾರಿ ಯುದ್ಧದ ಕಹಳೆ. ಇಲ್ಲಿ ಯಾವುದೂ ಸುಲಭವಾಗಿ ದಕ್ಕದ ಮೂರಾ ಬಟ್ಟೆಯ ದಾರಿಗುಡಿಯ ದಾರಿ ಯುದ್ಧದ ಕಹಳೆ. ಇಲ್ಲಿ ಬರೆಯಬೇಕಾಗಿಸುವ ಕಾಲುದಾರಿಗಳ ಹುಡುಕಾಟದ ಉದ್ದಕ್ಕೂ ಸಂಘರ್ಷದ ತವರು ಮನೆ. ಇಲ್ಲಿ ಬರೆಯಬೇಕಾಗಿರುವ ಕಾಲುದಾರಿಗಳ ಹುಡುಕಾಟದ ಉದ್ದಕ್ಕೂ ಸಂಘರ್ಷದ ಸಂಘರ್ಷದ ತವರು ಮನೆ. ಜ್ಞಾನದ ವಿಸರ್ಜನೆ, ಉತ್ಕಟತೆ, ಪಡೆದುಕೊಳ್ಳುವಿಕೆ ಎಂಬ ದಿಗಿಲು ಹಾರಾಡಿದೆ. ನಾಲಿಗೆಯ ಮೇಲೆ ಮಾತುಗಳು ಶಬ್ದವಾಗಿ ಭಾಷೆಯಾಗಿ ಬರುವ ಅನುಸಂಧಾನದ ಗುಣ. ಅದಕ್ಕೆ ಕಾಲದ ಕಾರಬ್ಬದ ಘಟನೆಯ ವಿಘಟನೆಯ ಪರ್ವ ದೂರ ಸಾಗಿ ಇಲ್ಲಿ ಪಲ್ಲಟಗಳ ದವಾಖಾನೆಯಲ್ಲಿ ಮದ್ದುಗಳ ಭರ್ಜರಿ ಮಾರಾಟದ ಸಬೂಬು.
ಕಾಲದ ನವೆಯಲ್ಲಿ ಜಡ, ಸ್ಥಿರ, ಸೃಜನ, ವೈಚಾರಿಕತೆಗಳ ಮೇಳ ವಿಜೃಂಭಿಸಿದೆ. ಕಾಲ ಕಾಲದ ಬರವಣಿಗೆಯ ಧಾತುವಿನಲ್ಲಿ ಅದೆಷ್ಟೊಂದು ಸಲಕರಣೆಯ ಗೂಡು. ಎಲ್ಲ ಬಗೆಯ ನೋವು ಅವಮಾನಗಳು ಒಂದೇ ಸಮನೆ ಜಿಗಿದು ಆರ್ಭಟಿಸುತ್ತಾ ಅಕ್ಷರಗಳು ಅಕ್ಷರಗಳ ಧ್ವನಿ ಉಸಿರು ನೆಲಮೂಲದಲ್ಲಿ ಅಡಗಿ ನರ್ತನಗೈಯುತ್ತಿರುವಾಗ ವಲಸೆ ಬಂದವರ ಉಸಿರಲ್ಲಿ ಸಹಜದ ಗಾಳಿ ಮರೆಯಾಗಿ ಆಕ್ರಮಣದ ರಣದುಂದುಭಿ. ವಲಸೆ ಬಂದವರ ಉಸಿರಲ್ಲಿ ಸಹಜದ ಗಾಳಿ ಮರೆಯಾಗಿ ಆಕ್ರಮಣದ ರಣದುಂದುಭಿ. ಎಲ್ಲಿಗೆ ಹೋದರೂ ನಾಲ್ಕು ತೋಟಗಳ ಮಾಲೀಕರಲ್ಲಿ ಐದನೆಯ ತೋಟ ಮಾಯವಾಗಿದೆ. ಬರೆದು ದಾಖಲಿಸಲು ಮೂಲಪಠ್ಯ ದೂರ ಸಾಗಿ ಸವೆದ ಆ ಕಾಲದ ನಡಿಯಲ್ಲಿ ಯೋಚಿಸಿ ಚಿಂತಿಸಿ ಬರೆದರೂ ಸರ್ವರ ಚಿಂತನೆಗೆ ಜಾಗ ಸಿಗದೆ ತೊಯ್ದಾಡುತ್ತಿರುವಾಗ, ಯೋಚಿಸಿ ಚಿಂತಿಸಿ ಬರೆದರೂ ಸರ್ವರ ಚಿಂತನೆಗೆ ಜಾಗ ಸಿಗದೆ ತೊಯ್ದಾಡುತ್ತಿರುವಾಗ ಎಷ್ಟೊಂದು ಬರೆದು ದಾಖಲಿಸಿದರೂ ಮತ್ತೆ ಅದೇ ಖಾಲಿ ಕೊಡದ ಡೌಲು. ಎಷ್ಟೊಂದು ಬರೆದು ದಾಖಲಿಸಿದರೂ ಮತ್ತು ಅದೇ ಖಾಲಿ ಕೊಡದ ಡೌಲು. ಬದುಕಿನ ಬಯಲಲ್ಲಿ ಬೇರು ಬಿಟ್ಟ ಹೂಗಳ ಮೇಲೆ ಬಟ್ಟೆ ಬಿದ್ದಿದೆ. ಆ ಮುಳ್ಳುಗಳನ್ನು ತೆಗೆಯಲು ಮತ್ತೊಂದು ಮುಳ್ಳುಗಳ ಆಸರೆಯಾಗಿ ಹೋಗುವ ಲಯದಲ್ಲಿ ಗಿಡ ಮರಗಳ ಸಂರಕ್ಷಣೆಯನ್ನು ಸುಧಾರಿಸಿ ಕಾಪಾಡುವ ಉಮೇದು ಎಲ್ಲರ ಕನಸುಗಳ ಉಂಗುರ. ಅದೆಷ್ಟೊಂದು ಮರಗಳು ಎದ್ದಿವೆ ದಾರಿಯುದ್ದಕ್ಕೂ, ಅದೆಷ್ಟೊಂದು ಮರಗಳ ಗಂಡಾಂತರವಾಗಿ ತಮ್ಮ ಸೃಜನಶೀಲತೆಯನ್ನು ಕಾಪಾಡಿಕೊಂಡಿದೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆ ಹೋಗುವ ಪರಿ ಸಮಾಜದ ಚಲನಶೀಲತೆಯ ಸಂಕೇತ. ಇಲ್ಲಿ ಯಾವುದೂ ಒಂದು ಕಡೆ ಸ್ಥಿರವಾಗಿ ನಿಲ್ಲದೆ ವಲಸೆ ಹೋಗುವ ಪರಿ ಅತ್ಯದ್ಭುತ. ಸದಾ ಹರಿಯುವ ನದಿಯಂತೆ ಸಮಾಜದ ಕಡೆ ಹರಿಯುತ್ತಿದೆ ನಿರಂತರವಾಗಿ. ಬದುಕು ಸದಾ ಹರಿಯುವ ಹೊಳೆಯಾಗಿ ಚಲಿಸುತ್ತಾ ನದ್ ನದಿ ಸಮುದ್ರ ಸೇರುತ್ತಿದೆ. ಬದುಕು ಸದಾ ಹರಿಯುವ ಹೊಳೆಯಾಗಿ ಸ ಇಲ್ಲಿ ಯಾವುದೂ ಒಂದು ಕಡೆ ಸ್ಥಿರವಾಗಿ ನಿಲ್ಲದೆ ವಲಸೆ ಹೋಗುವ ಪರಿ ಅತ್ಯದ್ಭುತ. ಸದಾ ಹರಿಯುವ ನದಿಯಂತೆ ಸಮಾಜ ಕಡೆ ಹರಿಯುತ್ತಿದೆ ನಿರಂತರವಾಗಿ. ಬದುಕು ಸದಾ ಹರಿಯುವ ಹೊಳೆಯಾಗಿ ಚಲಿಸುತ್ತಾ ನದಿ ಸಮುದ್ರ ಸೇರುತ್ತದೆ. ಬದುಕಿನ ಹೊಳೆ ನಿರಂತರವಾಗಿ ಹರಿಯುತ್ತಿರಬೇಕು ಯಾವುದೇ ಸಂದರ್ಭದಲ್ಲೂ. ಈ ಬದುಕಿನ ಅಸ್ಮಿತೆ, ಸಂವೇದನೆ, ಧ್ವನಿಪೂರ್ಣತೆ ಆಗುತ್ತಲೇ ಹೋಗುತ್ತದೆ. ಇಲ್ಲಿ ಯಾವುದೂ ಆಗಿರುವುದಿಲ್ಲ, ನಾವು ಆಗು ಮಾಡಿಕೊಳ್ಳಬೇಕು.
ಕಣ್ಣಿಗೆ ಕಾಣುವ ಜಗತ್ತಿನ ನೋಟ ಅದೊಂದು ಮಹಾಕಾವ್ಯದ ಅನಾವರಣದ ವಾಸ್ತವ. ಕಾಣುವ ಕಾಣದೇ ಇರುವ ಈ ಜಗತ್ತಿನಲ್ಲಿ ಅದೆಷ್ಟೊಂದು ಸಂಗತಿಗಳ ಪಠ್ಯ ಎದುರಾಗಿದೆ. ಕಾಲಘಟ್ಟದ ನವೆಯ ಸ್ಥಿತ್ಯಂತರದ ಹೊಳವುಗಳ ಪಲ್ಲಟಗಳ ರಾಗಾಲಯದ ದೋಂದಿ. ಕಣ್ಣಿಗೆ ಕಾಣುವುದು ಸತ್ಯ, ಕಾಣದೇ ಇರುವುದು ಮಿಥ್ಯ ಎಂಬ ಪರಿಕಲ್ಪನೆಯಲ್ಲಿ, ಕಣ್ಣಿಗೆ ಕಾಣುವುದೇ ಸತ್ಯ, ಕಾಣದೇ ಇರುವುದು ಮಿಥ್ಯ ಎಂಬ ಪರಿಕಲ್ಪನೆಯಲ್ಲಿ ಚಲಿಸಿದೆ, ಚಲಿಸುತ್ತಾ ಸಾಗಿದೆ ಮಾನವ ಜನಾಂಗದ ಚರಿತ್ರೆಯ ನೋಟದಲ್ಲಿ. ಬರೆಯಲು ಹೊರಟರೆ ಅದೆಷ್ಟೊಂದು ಕಥನಗಳ ಭಿತ್ತಿಯ ಸ್ಮೃತಿಯಲ್ಲಿ ದಾಂಗುಡು ಇಟ್ಟಿದೆ. ಅದೆಷ್ಟೊಂದು ಭೌತಿಕ ರೂಪಕ ಪ್ರತಿಮೆಗಳು ಕಣ್ಣೆದುರಿನ ಸಾಂಗತ್ಯದಲ್ಲಿ ಚಲಿಸಿವೆ. ದಾರಿಯುದ್ದಕ್ಕೂ ದಾರಿ ಕಾಣದೆ ಹರಡಿರುವ ನಂಬಿಕೆ ಅಪನಂಬಿಕೆ ಅಪನಂಬಿಕೆಗಳ ಹೂರಣದಲ್ಲಿ, ನಂಬಿಕೆ ಅಪನಂಬಿಕೆಗಳ ಹೂರಣದಲ್ಲಿ, ಸತ್ಯ ಸುಳ್ಳುಗಳ ರಾಟೆಯ ಸಿಂಬೆಯಲ್ಲಿ, ಸೇದುವ ನೀರಿನ ಬಾವಿಯ ಜಲದಲ್ಲಿ, ಪಲ್ಲಟಗೊಂಡ ಪಲ್ಲಟವಾಗಿರುವ ಪಲ್ಲಟವಾಗಿಸುವ ದೈತ್ಯ ಬಂಡೆಯ ನವಿರಿನಲ್ಲಿ, ವಲಸೆ ಹಕ್ಕಿಗಳ ಚಿಲಿಪಿಲಿಯ ಕಲರವದ ರಾಗದಲ್ಲಿ, ಸ್ಥಳೀಯ ಹಕ್ಕಿಗಳ ಈ ರೌರವದ ಬದುಕು ಎಲ್ಲವೂ ಮಾಯೆಯೊಳಗೆ ಬಂಧಿಯಾಗಿಸುವ ಬಂದಿಯಾಗುವ ಮೈಮನಸ್ಸುಗಳ ಲಯದಲ್ಲಿ, ಒಂದು ನೆಲದ ಬಳ್ಳಿಯ ಹೂಗಳ ಮೇಲೆ ಅಸಂಖ್ಯಾತ ಹೂಮಳೆಯ ಆಕ್ರಮಣದ ಪಾಠ. ಇಲ್ಲಿ ಎಲ್ಲವೂ ಗೋಜಲ ಗೊಂದಲಮಯದ ವಾತಾವರಣದ ಸೃಷ್ಟಿಯ ಕಣಿಯಲ್ಲಿ. ಇಲ್ಲಿ ಎಲ್ಲವೂ ಗೋಜಲ ಗೊಂದಲಮಯದ ವಾತಾವರಣದ ಸೃಷ್ಟಿಯ ಕಣಿಯಲ್ಲಿ ನಂಬಿಸಿ ನಡೆದ ನಡೆಸಿದ ದಾರಿಗಳಲ್ಲಿ ಅಸಂಖ್ಯಾತ ಮುಳ್ಳುಗಳು ನೆಲದಲ್ಲಿ ಅಡಗಿವೆ. ಹೂವುಗಳು ಕಾಣದೆ ಬರೀ ಮುಳ್ಳುಗಳ ಬೇಲಿಯಲ್ಲಿ ಬದುಕು ಸಾಗಿದೆ ವಿಪರ್ಯಾಸದಲ್ಲಿ. ಸುತ್ತಲೂ ಕತ್ತಲಿನ ಪ್ರಭೇದದಲ್ಲಿ ಹಗಲಿನ ಬೆಳಕು ಉದಯಿಸಿ ಜನ್ಮ ನೀಡಿದ ದಿನಕ್ಕೆ ಎಷ್ಟೊಂದು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆ ಎಂಬ ಲೆಕ್ಕಾಚಾರದ ಸರಾಗದಲ್ಲಿ ನೋಡಿ ಗ್ರಹಿಸುವ ಸಂಕೀರ್ಣತೆಯ ಸಂದಿಗ್ಧತೆಯ ನೋಟ ವಿಷಾದದಲ್ಲಿ ಚಲಿಸಿದೆ. ಈ ನಾಲ್ಕು ದಿನದ ಲಗೋರಿ ಆಟದ ನವೆಯಲ್ಲಿ ಅದೆಷ್ಟೊಂದು ಗೋಜಲ. ಈ ನಾಲ್ಕು ದಿನದ ಚಟ್ಟದಲ್ಲಿ ಸಂಕೀರ್ಣತೆಯ ಸಂದಿಗ್ಧತೆಯಲ್ಲಿ ಸಂಭ್ರಮದ ಅಳಲು. ಹುಟ್ಟು ಸಾವುಗಳ ಏಣಿಯಾಟದಲ್ಲಿ ನಡೆದಷ್ಟು ದಾರಿ ಸಾಗುತ್ತಾ ಹೋಗುವ ತೆಪ್ಪ, ನಡೆಯುತ್ತಾ ನಡೆಯುತ್ತಾ ಸಾಗುವ ದಾರಿಯ ಇಕ್ಕೆಲಗಳಲ್ಲಿ ಸಂಕೀರ್ಣತೆಯ ಕಾಡು. ಭೌತಿಕ ಆದಿಭೌತಿಕದಲ್ಲಿ ಸವೆಸುವ ಈ ನಾಣ್ಯದ ಮುಖ ಕಾಣುವುದಿಲ್ಲ, ಗೋಚರಿಸುವುದಿಲ್ಲ. ಆದರೂ ನಡೆಯುತ್ತಾ ಹೋಗುತ್ತಿದ್ದೇವೆ ನಾಗರಿಕತೆಗಳ ಸಂಬಂಧಗಳ ಬಾಹುಗಳಲ್ಲಿ. ಆದರೂ ನಡೆಯುತ್ತಾ ಹೋಗುತ್ತಿದ್ದೇವೆ ನಾಗರಿಕತೆಗಳ ಕಬಂಧ ಬಾಹುಗಳಲ್ಲಿ. ಪ್ರತಿ ಮಾನವ ನಾಗರಿಕತೆ ಒಂದೊಂದರ ಸಲಕರಣೆಗಳ ಆಡುಂಬಲದಲ್ಲಿ ಕೂಡು ಕಳೆದ ಲೆಕ್ಕಾಚಾರ ಕೂಡು ಕಳೆದ ಲೆಕ್ಕಾಚಾರದ ಗಣಿತದ ಭಾಗದ ಜೀವನದ ಪರಿಪ್ರೇಕ್ಷ್ಯದಲ್ಲಿ ಹೊತ್ತು ನಿಂತು ದೇಹ ಭಾರ ತಾಳಲಾರದೆ ಬೀಳುವ ಸನಿಹದ ಆಡುಂಬಲದಲ್ಲಿ, ಹೊತ್ತು ನಿಂತ ದೇಹ ಭಾರ ತಾಳಲಾರದೆ ಬೀಳುವ ಸನಿಹದ ಆಡುಂಬಲದಲ್ಲಿ, ಕಾಡುವ ಬೇಡುವ ಸಂಗದ ನೋಟದ ಲಾವಾರಸದ ಜ್ವಾಲಾಮುಖಿಯಲ್ಲಿ ಬದುಕಿಗೊಂದು ಆಸರೆಯಾಗಿ ನಿಲ್ಲುವ ನಿಲ್ದಾಣಗಳು ಕಮರಿ ಹೋಗುತ್ತಿವೆ. ಬದುಕಿಗೊಂದು ಆಸರೆಯಾಗಿ ನಿಲ್ಲುವ ನಿಲ್ದಾಣಗಳು ಕಮರಿ ಹೋಗುತ್ತಿವೆ. ಸದಾ ಜಿಜ್ಞಾಸೆಯ ಲಯದಲ್ಲಿ ಕೂಡು ಬೆಳೆಯುವ ಈ ಹೂದೋಟದಲ್ಲಿ ಶಬ್ದ ನಿಶಬ್ದಗಳ ರಾಗಮಾಲಿಕೆಯ ಧ್ವನಿಸಾಗರದ ಕೆರೆಕಟ್ಟೆಗಳಲ್ಲಿ ಬದುಕೆಂಬ ಆಲದ ಮರದಲ್ಲಿ ಬೇರುಗಳ ಸುರುಳಿ ಸುರುಳಿಯಾಗಿ ಹಬ್ಬಿ ವೇಗದ ಮಿತಿಯಲ್ಲಿ ಸಾವಧಾನದ ಚುಂಗು ಹೆಗಲೇರಿದ ಹೆಗಲಲ್ಲಿ ನಿಂತು ನೋಡಿದರೂ ಕಣ್ಣಿಗೆ ಕಾಣದ ಲೋಕವೇ ಬೇರೆ, ನಿಂತು ನೋಡಿದರೂ ಕಣ್ಣಿಗೆ ಕಾಣದ ಲೋಕವೇ ಬೇರೆ, ಕಾಣುವ ಜಗತ್ತಿನ ಪ್ರತಿಬಿಂಬವೇ ಬೇರೆ. ದೃಷ್ಟಿಗಳ ನಡುವೆಯೂ ಮರೀಚಿಕೆಯ ರೂಪಕ ಜನ್ಮ ತಳೆದು, ದೃಷ್ಟಿಗಳ ನಡುವೆಯೂ ಮರೀಚಿಕೆಯ ರೂಪಕ ಜನ್ಮ ತಳೆದು ಪ್ರತಿಮೆಗಳ ಗುಚ್ಛ ಅನಾವರಣದ ಹಂಗಲ್ಲಿ ಮೈದಾಳಿದೆ. ಇಲ್ಲಿ ಎಲ್ಲವೂ ವಿಚಿತ್ರ. ಸಚಿತ್ರದ ವೈಶಿಷ್ಟ್ಯದ ರಾಗಲಯದಲ್ಲಿ ಕಂಡಲ್ಲಿ ಹುಡುಕುತ್ತ ಕಳೆದುಕೊಂಡ ಜಾಗದಲ್ಲಿ ಎಲ್ಲವೂ ಮಾಯೆ, ಕಳೆದುಕೊಂಡ ಜಾಗದಲ್ಲಿ ಎಲ್ಲವೂ ಮಾಯೆ. ಈ ಮಾಯೆಯ ಚೌಕಟ್ಟಿನಲ್ಲಿ ಬೇತಾಳದ ಪಾರಿತೋಷಕ ನೇತಾಡುತ್ತಿದೆ ಜೀಮೂತ ವಾಹನದಲ್ಲಿ. ನಮಸ್ಕಾರ.